18 ಆಕ್ಕವು, ಮದ್ವಿ ಮಾಡ್ಕೊ, ಮುಂದೆ ಎದಕ್ ಓದಾಕ್ ಹೊಕ್ಕಿ. ನನಗ ಬರ್ತಾ ಬರ್ತಾ ದುಡಿಬೇಕು, ಹೊರಗೆ ಹೋಗ್ಬೇಕು, ಅರ್ಜ ಚಾಕತ್ತಂದ್ರೆ ಇವ್ರ ಬಡತನ ರೀ, ಬಡತನನ ಪುಷ್ ಮಾಡಿದ್. ಇಷ್ಟು ಬಡತನ ಐತ್ಲ, ನಾ ಯಾವ್ದ್ರ ರೊಕ್ಕ ಮಾಡೋ ಕೋರ್ಸ್ ಮಾಡ್ಬೇಕು. ಈಗ ಟ್ರೆಂಡಿಂಗ್ ಇರೋದು ಯಾವ್ದ್ರೆ ಚಲೋ ರೊಕ್ಕ ಅಂದ್ರೆ ಒಂದ್ ತಿಂಗಳಿಗೆ 50,000 ರೂಪಾಯಿ ಅಷ್ಟರೇ ಬರೋ ಹಂಗೆ ಕೋರ್ಸ್ ಮಾಡ್ಕೋಬೇಕು. ಸೊ ಸ್ವಲ್ಪ ಬಡತನದಿಂದ ಹೊರಗೆ ಬರ್ಬೋದು. ಒಂದ್ 10-15 ಲಕ್ಷ ಸಾಲ ಐತ್ಲೋ ಮುಗಿಸ್ಬಿಡ್ತ್ನು. ಒಂದ್ ನನ್ನ ಮದ್ವೆ ವಯಸ್ಸು 25. ಅವಾಗ ಅನ್ಕೋತೀನಿ ರೀ 25ಕ್ಕೆ ಮದ್ವೆ ಆಕ್ಕಿನಿ ಅಂತ. ಈಗ ಅನ್ಕೋತೀನಿ ಇನ್ನ 4 ವರ್ಷ ಆಗೋದಿಲ್ಲ ಅಂತ. ಅವಾಗ ಈ ಏಜಿಗೆ ಅನ್ನೋಷ್ಟಿಗೆ ನೌಕರಿ ಮಾಡಿ ತೀರಿಸ್ಬೇಕು. ಅವಾಗ ನನ್ನ ಕಣ್ಣಿಗೆ ಕಾಣಿದ್ದು ಇಂಜಿನಿಯರಿಂಗ್. ಒಂದ್ 5 ವರ್ಷದ ಹಿಂದೆ ಇಂಜಿನಿಯರಿಂಗ್ ಭಾಳ ಟ್ರೆಂಡಿಂಗ್ ರೀ. ಮೆಡಿಕಲ್ಲು ನಾನು ನೀಟು ನಾ ಹೋಗಾಕ ಹೋಗಿಲ್ರಿ. ನೀಟ ಇಲ್ಲ, ಅದು ಭಾಳ ಲಾಂಗ್ ಪ್ರೊಸೆಸ್ ಆಕೇತಿ, IAS ಎಲ್ಲ ಅಟೆಂಪ್ಟ್ಸ್ಗಳು ಕೊಡ್ಬೇಕು, ಅದು ರೊಕ್ಕಿನ ಸಲುವಾಗಲ್ಲ, ಅದ್ರ ಇಂಟೆನ್ಷನ್ ಬ್ಯಾರೆ ಐತ್, ಅದು ಪ್ರೊಸೆಸ್ ಬ್ಯಾರೆ.
ಕರೆಕ್ಟ್. ಪ್ರಿಲಿಮ್ಸ್ ಹಾಕ್ಬೇಕು, ಪ್ರಿಲಿಮ್ಸ್ ಮೈನ್ಸ್ ಎಲ್ಲ ಹಾಕ್ಬೇಕು. ಕರೆಕ್ಟ್.
ಸೊ ಅಲ್ಟಿಮೇಟ್ಲಿ ಕಾಣಿದ್ದು ಇಂಜಿನಿಯರಿಂಗ್ ರೀ. So electronic and instrumentation engineering ಒಳಗ JC ಒಳಗ್ ಸೀಟ್ ಸಿಗ್ತದೆ. ರೊಕ್ಕ ನಮ್ಮ ಮಾಮ ಕೇಳಿದ್ರ ಮದ್ವೆ ಆಗಂಗಿಲ್ಲ ಅನ್ನೋದಕ್ ನಮ್ಮ ಮಾಮಾಗ್ ಸಿಟ್ರಿ,
ಸೊ ಇಡೀ ಕುಟುಂಬದವರೆಲ್ಲ, ಅದೇ ಇಡೀ ಕುಟುಂಬದವರೆಲ್ಲ ನಿಮ್ಮ ಮದುವೆಯಿಂದ ಬಿದ್ದಿದ್ರು, ನಿಮ್ಮ ಮದುವೆ ಮಾಡ್ಕೊ, ಮದುವೆ ಮಾಡ್ಕೊ,
ಸಿಟಿಗೆ ಹೋಗ್ಬೇಡ ನೀ ಅಂತ. ಮದ್ವೆ ಮಾಡ್ಕೊ, ಸಿಟಿಗೆ ಹೋಗ್ಬಿಟ್ರೆ ನೀ ಹಾರ್ ಹೊಕ್ಕಿ ಅನ್ನೋದು ಇದು ಒಂದ್ ಲೈನ್ ರೀ. ಒಂದ್ 1000 ಸತಿ ಕೇಳಿನ್ರಿ ನಾ.
ನಮ್ ಕೈಗೆ ಸಿಗಲ್ಲ ಇವಳು,
ಸಿಟಿಗೆ ಹೋಗ್ರೆ ಹಾರ್ ಹೊಕ್ಕಿನಿ, ಹಾರ್ ಹೊಕ್ಕಿ ಕೈ ಸಿಗುದಿಲ್ಲ.
ಕೈಗೆ ಸಿಗಲ್ಲ.
ಇಲ್ಲೇ ಎಲ್ರೆ BA ಮಾಡು, ನಾರ್ಮಲ್ ಏನ್ರೆ ಮಾಡ, ಡಿಗ್ರಿ.
ಅಲ್ಲ, ಡಿಗ್ರಿ ಕೋರ್ಸ್ ಮಾಡು.
ನನ್ ಮ್ಯಾಥ್ಸ್ ಇಷ್ಟ, ನಂಗೆ ಗಣಿತೊಳಗೆ ಏನ್ರೆ ಮಾಡ್ಬೇಕು, ನಾ ಅದ್ರೊಳಗೆ ಏನ್ರೆ ಅಚೀವ್ ಮಾಡ್ಬೇಕು, ನೀವ್ ಅದಕ್ಕೆ ಹಿಂಗ್ ಮಾಡಾಕತ್ತೀರಿ ಅಂತ ನಾನು ಮೇನ್ಸ್ ಎಲ್ಲ ಬರ್ದಿ, ನಾ JEE clear ಮಾಡಿ ನಿಮ್ ತಲಿ ಕೆಟ್ಟದನ್ ಹುಚ್ಚತ್ತದನ್ ನಿಮ್ಗ ಅಂತ ನಾ ಆಮೇಲೆ ಅದೇ ಅವಾಗ್ಲೂ ಒಂದ್ಸತಿ ಅಟೆಂಪ್ಟ್ ಮತ್ತೆ ನಮ್ಮ ಮಾಮ ಅವ್ರಗಳಿಗೆ ಅಟೆಂಪ್ಟ್ ಮಾಡೋದಕ್ಕೆ, ಮದ್ವೆ ಮಾಡ್ಕೊಳ್ಳೋಂಗಿಲ್ಲ ನಾ ಅಂತ ಅನ್ನೋದಕ್ಕೆ ಒಂದ್ 2-3 ಸತಿ ಹೆದರಿಕೆ, ಮತ್ತೆ ಜೀವ ಕಳ್ಕೊಳ್ಳೋಗತ್ತೆ.
ನಿಮ್ದು ಮತ್ತೆ ಜೀವ ಕಳ್ಕೊಳ್ಳೋ ಕತೆ.
ಒಂದ್ 2-3 ಸತಿ ಅಟೆಂಪ್ಟ್ದು ಗಿಮಿಕ್ ಮಾಡಿದ್ನಿ, ಅಂದ್ರೆ ಪ್ರಾಪರ್ ಆಗಿ ಮಾಡ್ಲಿಲ್ಲ. ಅವಾಗೆಲ್ಲ ಸ್ವಲ್ಪ ಬುದ್ಧಿ ಬಂದಿತ್ತು. ಆ ಬಾಟ್ಲಲ್ಲಿರೋ ಔಷಧಿ ಎಲ್ಲ ತೆಗ್ದು ನೀರ್ ಹಾಕಿ
ಬಾ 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 ಬಾ,
ಆ ತರದ್ದೆಲ್ಲ ಗಿಮಿಕ್ ಮಾಡೋದು, ಬೇಕು ಬೇಕು ಅಂತ ಬುರ್ಗಾ ಬರ್ಕೊಳ್ಳೋ ತರ ಮಾಡ್ಕೊಳ್ಳೋದು, ಬಾಯಿಯಿಂದ ನೊರೆ ಬರೋ ತರ ಹಂಗೆಲ್ಲ ಮಾಡ್ಕೊಂಡು ಒಡ್ದಾಗ ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ಬೇಕು, ಬ್ಲಾಕ್ ಮೇಲ್ ಮಾಡಿ ಒಪ್ಪಿಸ್ಬೇಕು.
ಅದೇ ನೊರೆ ಬರೋದು, ಬುರ್ಗಾಯಿಸ್ ನೊರೆ. ಒಪ್ಪಿಸ್ಬೇಕು, ಒಪ್ಪಿಸ್ಬೇಕು, ಒಪ್ಪಿಸ್ಬೇಕು.
ಆ ತರದ್ದು ಥಾಟ್. ದಯವಿಟ್ಟು ಯಾರೂ ಟ್ರೈ ಮಾಡಕ್ ಹೋಗ್ಬ್ಯಾಡ್ರಿ, ಹೇಳ್ತ್ನು. ನನಗ ಎಲ್ಲವ ಹನುಮಪ್ಪದ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಐತಿ, ನಿಮ್ ಕಡೆ ಇಲ್ಲ ಅನ್ಸಿದ್ರ ದಯವಿಟ್ಟು ಟ್ರೈ ಮಾಡಕ್ ಹೋಗ್ಬ್ಯಾಡ್ರಿ.